ಬಡವರ ಮನೆಗಳ ಹಸ್ತಾಂತರ ವಿಚಾರದಲ್ಲಿ ಬಹಳ ಜಟಾಪಟಿ ನಡೀತಾ ಇದೆ. ವಸತಿ ಇಲಾಖೆ ಬೋರ್ಡ್ನಿಂದ ನಿರ್ಮಾಣವಾಗಿರುವಂತಹ ಮನೆಗಳು ಹುಬ್ಬಳ್ಳಿಯಲ್ಲಿ ಸಾವಿರದ ಎಂಟುನೂರು ಸೇರಿ ರಾಜ್ಯದಲ್ಲಿ ನಲವತ್ತೆರಡು ಸಾವಿರ ಮನೆಗಳ ನಿರ್ಮಾಣ. ಮನೆಗಳ ಹಸ್ತಾಂತರಕ್ಕೆ ನಾಳೆ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾರೆ ಮಲ್ಲಿಕಾರ್ಜುನ ಖರ್ಗೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಸಿದ್ದರಾಮಯ್ಯ ಕೂಡ ಭಾಗಿಯಾಗ್ತಾರೆ, ಡಿಸಿಎಂ ಡಿಕೆಶಿ ಕೂಡ ಭಾಗಿಯಾಗ್ತಾರೆ. ಆದ್ರೆ ಹಸ್ತಾಂತರ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಬಹಳ ಜಟಾಪಟಿ ಕೂಡ ಕೇಳಿ ಬರ್ತಾ ಇದೆ. ಮನೆಗಳ ನಿರ್ಮಾಣದಲ್ಲಿ ಕೇಂದ್ರದ ಅನುದಾನ ಅನುದಾನದ ಪಾಲಿದೆ ಅಂತ ಕೂಡ ಬಿಜೆಪಿ ಕೂಡ ಹೇಳ್ತಾ ಇದೆ. ಆದ್ರೆ ಕೇಂದ್ರ ನಯಾ ಪೈಸೆ ಅನುದಾನ ನೀಡ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ತಿರುಗೇಟನ್ನು ಕೂಡ ಕೊಡ್ತಾ ಇರುವಂತದ್ದು. ಈಗ ಮನೆಗಳನ್ನ ನಿರ್ಮಾಣುವಂತ ವಿಚಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಹಣವನ್ನ ಕೊಡ್ತಾರೆ ಅಂತ ಹೇಳಿ ಕೂಡ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ಇವರು ಕಾಂಗ್ರೆಸ್ನವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ನಯಾ ಪೈಸೆ ಅಷ್ಟು ಕೂಡ ಏನು ಕೊಡೋದಿಲ್ಲ, ಆದ್ರೆ ಕೇಂದ್ರ ಕೂಡ ನಯಾ ಪೈಸೆ ಅನುದಾನ ನೀಡಲಿಲ್ಲ ಅಂತ ಹೇಳಿ ಒಂದು ಕಡೆ ಕಾಂಗ್ರೆಸ್ ಕೂಡ ತಿರುಗೇಟನ್ನ ಕೊಡ್ತಾ ಇದೆ. ಕಾಂಗ್ರೆಸ್ನ ಬೃಹತ್ ಕಾರ್ಯಕ್ರಮದ ವಿರುದ್ಧ ಸಿಡಿದಿದ್ದಾರೆ ಬಿಜೆಪಿಗರು. ಸಿಎಂಗೆ ಕಪ್ಪು ಪಟ್ಟಿ ಪ್ರದರ್ಶಿಸಿ ಪ್ರತಿಭಟನೆಗೆ ಬಿಜೆಪಿ ನಿರ್ಧಾರವನ್ನು ಕೂಡ ಮಾಡಲಾಗಿದೆ. ಹಾಗಾದ್ರೆ ಹೇಗೆಲ್ಲ ನಾಳೆ ಹೋರಾಟವನ್ನ ಮಾಡಬಹುದು, ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಬಹುದು, ಬಿಜೆಪಿಗರು ಏನು ಆರೋಪಗಳನ್ನ ಮಾಡಬಹುದು ಅಂತ ಹೇಳಿ ನಾಳೆ ಕಾದು ನೋಡಬೇಕಾಗಿದೆ. ಕೇಂದ್ರದ ಅನುದಾನದ ಪಾಲಿದೆ ಅಂತ ಹೇಳಿ ಕೂಡ ಹೇಳ್ತಾರೆ. ಆದ್ರೆ ಕೇಂದ್ರ ನಯಾ ಪೈಸೆ ಕೊಡೋದಿಲ್ಲ, ಅನುದಾನ ನೀಡಲ್ಲ ಅಂತ ಹೇಳಿ ಒಂದು ಕಡೆ ಕಾಂಗ್ರೆಸ್ನವರು ಕೂಡ ತಿರುಗೇಟನ್ನ ಕೊಡ್ತಾ ಇರುವಂತದ್ದು. ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಬಹಳ ಜಟಾಪಟಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ನಾಳೆ ಕಾರ್ಯಕ್ರಮದಲ್ಲಿ ಯಾರು ಭಾಗಿಯಾಗಬಹುದು, ಏನೆಲ್ಲ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಜಟಾಪಟಿಗಳು ಆಗ್ಬಹುದು ಅಂತ ಹೇಳಿ ನಾಳೆ ಕಾದು ನೋಡಬೇಕಾಗಿದೆ. ಹುಬ್ಬಳ್ಳಿಯಲ್ಲಿ ಸಾವಿರದ ಎಂಟುನೂರು ಸಾವಿರದ ಎಂಟು ಸೇರಿ ರಾಜ್ಯದಲ್ಲಿ ನಲವತ್ತೆರಡು ಸಾವಿರ ಮನೆಗಳ ನಿರ್ಮಾಣ ಆಗಬೇಕು. ಮನೆಗಳ ಹಸ್ತಾಂತರಕ್ಕೆ ನಾಳೆ ಹುಬ್ಬಳ್ಳಿಯಲ್ಲಿ ಬೃಹತ್ ಕಾಂಗ್ರೆಸ್ ಹಾಗೂ ಬಿಜೆಪಿ ಇಬ್ಬರು ನಾಯಕರು ಕೂಡ ಭಾಗಿಯಾಗಲಿದ್ದಾರೆ.
ಹಕ್ಕೈತಲ್ಲ ಅವ್ರು ಬಂದು ಅವರೇ ಇದ್ಬಿಡ್ತಾರೆ.